ಸರ್, ಬಿಗ್ ಬಾಸ್ ಆದ್ಮೇಲೆ ನಾನು ಒಳಗಡೆ ಇದ್ದಾಗ್ಲೂ ಹೊರಗಡೆ ಇದ್ದಾಗ್ಲೂ ಸುದೀಪ್ ಸರ್ ಮುಂದೆನೂ ಚಾಲೆಂಜ್ ಮಾಡ್ಕೊಂಡು ಬಂದಿದ್ದೆ. ಸೀಸನ್ 1 ಇಂದ 12 ವರ್ಗೂ ಸೋತಿರೋರಾಗಿರ್ಬೋದು, ಗೆದ್ದಿರೋರಾಗಿರ್ಬೋದು, ಎಲ್ಲಾರ್ಗಿಂತ ಫೇಮಸ್ ಆಗ್ತೀನಿ ಅಂತ. ಇವಾಗ ನೀವೇ ನೋಡ್ತಾ ಇದ್ದೀರಾ, ನಾನು ಬರೀ 3 ವಾರ ಇದ್ದಿದ್ದು, ಅದ್ರಲ್ಲಿ 2 ದಿವಸ ಕಡಿಮೆ, 18 ದಿವಸ ಅಷ್ಟೇ ಇದ್ದಿದ್ದು. ಆದ್ರೆ ಸೋಷಿಯಲ್ ಮೀಡಿಯಾ ಆನ್ ಮಾಡಿದ್ರೆ ಬರೀ ನಂದೇ ಸರ ಪಟಾಕಿ ತರ ಬರುತ್ತೆ ಅಂತ ಸುದೀಪ್ ಸರ್ರೇ ಹೇಳಿದ್ದಾರೆ. ಅಂದ್ರೆ ಆ ಲೆವೆಲ್ಗೆ ಇನ್ನೂ ಬರ್ತಾನೆ ಇದೆ, ಇನ್ನೂ ಸ್ಟಾಪ್ ಆಗಿಲ್ಲ. ಅಂದ್ರೆ ಎಷ್ಟೋ ಜನ ಆಚೆ ಬಂದ್ರು, ಯಾರು ಬಂದ್ರು. ಈಗ ಚಂದ್ರಪ್ರಭಾತ್ ನೋಡಿ ಅಡ್ರೆಸ್ ಇಲ್ದಂಗೆ ಹೊಟ್ಟೋದ್ರು ಅವರು. ಎಲ್ಲಿ ಒಂದ್ ಮೀಡಿಯಾಲು ಅವ್ರನ್ನ ನೋಡ್ತಾನೆ ಇಲ್ಲ. ಅವ್ರು ಯಾಕೋ ಸೈಕೋ ಆದಂಗೂ ಆಡ್ತಾ ಇದ್ದಾರೆ, ಹುಚ್ಚಿಡ್ದಂಗೆ. ಪಾಪ ಅವ್ರಿಗೆ ಏನೋ ಡಿಮ್ಯಾಂಡ್ ಇಲ್ಲ ಅಂತಾನೆ ಏನೋ ಗೊತ್ತಿಲ್ಲ. ಆದ್ರೆ ನನಗ್ ಬಂದು ನಿದ್ದೆನೇ ಇಲ್ಲ ಇಂಟರ್ವ್ಯೂ ಕೊಡಕ್ಕೆ. ಪಾಪ ಎಲ್ಲಾರು ಮಾಡ್ತಾ ಇರ್ತಾರೆ, ಅವ್ರಿಗೆ ಎತ್ತಕ್ಕೂ ಆಗ್ತಾ ಇಲ್ಲ, ಅಷ್ಟು ಬ್ಯುಸಿ. ಈಗ ನಿನ್ನೆ ಬಂದು ಖುಷಿ ಅಂತ ವಾಣಿಶ್ರೀ ಅವರ ಮಗಳು ಮಾಡಿದ್ರು. ಅವರು ಅರ್ಧ ಗಂಟೆ 1 ಅವರ್ ಅಂತ ಕರೆಸಿದವರು 5 ಅವರ್ ಮಾಡಿದ್ರು. ಯಾಕಂದ್ರೆ 5 ಅವರ್ ಮಾಡಿದ್ರು. ನಾನು ಒಂದೇ ಮಾತು ಹೇಳ್ದೆ, ಮೇಡಮ್ ಇಷ್ಟೊತ್ತು ಆಗಿದ್ದು ಬರೀ ಇನ್ನ 1% ಮೇಡಮ್, ಇನ್ನ 90% ಇದೆ ಕಂಟೆಂಟ್. ಬೇಕಾದ್ರೆ ಇನ್ನ ರಾತ್ರಿ ಮಧ್ಯರಾತ್ರಿವರೆಗೂ ಮಾಡ್ತೀರಾ, ನಾನ್ ಟಯರ್ಡ್ ಆಗಿಲ್ಲ, ಬೇಕಾದ್ರೆ ಕೊಡ್ತೀನಿ ಅಂತ. ಆ ಥರ ದಿನ ನನಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇಂಟರ್ವ್ಯೂ ಇನ್ನೂ ಮುಗ್ದೇ ಇಲ್ಲ. ಅದ್ ಬಿಟ್ಟು ಫಂಕ್ಷನ್ಸ್ ಕರೆಯೋದು ನೀವೇ ನೋಡ್ತಾ ಇದ್ರ, ದಿನಕ್ಕೆ ಮೂರ್ ಮೂರ್ ಫಂಕ್ಷನ್ ಅಟೆಂಡ್ ಮಾಡ್ತಾ ಇದ್ದೀನಿ. ಅದ್ ಬಿಟ್ಟು ಇನ್ನೇನು ನೀವೇ ಹೇಳ್ಬೇಕು.